ಏ ಸೋಮಣ್ಣ, ಏ ಸೋಮಣ್ಣ,
ಯಾಕಪ್ಪ?
ಬಾರೋ ಜರ ಆಳ ಪಾಳ ಹೇಳಿ ಆ ತೊಗರ್ಯಾಗ ಎಣ್ಣೆ ಪಣ್ಣಿ ಹೊಡಿಯೋದು ಮಾಡೋದು ಮಾಡ್ಬೇಕಲ್ಲ.
ಹ್ಞೂ
ಮತ್ತು ತೊಗರ್ಯಾಗ ಅಲ್ಲೇ ಅಲ್ಲೇ ಒಂದು ಚಾಚಿ ಇತ್ತು, ಚಾಚಿ ಚಂಡಿ ಆಡಿದ್ರು
ಈಗ ಎಣ್ಣೆ ಯಾರೂ ಚಾಲೂ ಮಾಡಿಲ್ಲ ಮರ.
ಅಲ್ಲ. ಹೂವು ಕಾಪಾಡಕತ್ತ ಎಣ್ಣೆ ಹೊಡ್ಯಾಕತ್ತಾರ ಹೋಪ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ಇಲ್ಲ ಮುಂಕಟ್ಟು ಅದೋ ಜರ ಹೊಡ್ಲಕತ್ತಾರ. ಇನ್ನು ನಾನು ಈ ವಾರದಾಗ ಇದು ಮಾಡ್ತೀನಿ.
ನೋಡಿ ಆಳುಗಳು ಹೇಳಿ ಹೇಳಿ ಒಂದು ಜರ ತೊಗರ್ಯಾಗ ಎಣ್ಣೆ ಪಣ್ಣಿ ಸದ್ದು ಮಾಡು.
ಹಾಂ ಮಾಡ್ತೀನಪ್ಪ, ಮಾಡ್ತೀನಿ ಮಾಡ್ತೀನಿ.
ಹಾಂ,
ಇದು ಚಾದು ಕುಡ್ದಿಲ್ಲಪ್ಪ
ಚಾ ಆಗಲೇ ಕುಡಿದೀನಿ.
ಹಿಂಗ ಅಂದ್ರೆ ಏ ಶಿವಣ್ಣ,
ಹ್ಞೂ,
ಏನೈತ್ರಿ?
ಏ ಚಾ ತೊಂಬ ಪಟ್ಟನ.
ಚಾ ತರಲ್ರಿ? ಹಾಂ ರೀ, ಹಾಂ ರೀ.
ಇದಪ್ಪ ಇದೇ ನಿಂತೋಗ್ಬೇಕು.
ಏ ಸಾಕಪ್ಪ, ಇಲ್ಲ ಇಲ್ಲ ಆಗಲೇ ಕುಡ್ದೀನಿ, ಸಾಕು.
ಇಲ್ಲ ಇದು ಇದು ನಿಂತು
ಇರ್ಲಿ ಹೇಳ್ರಿ, ಕುಡ್ದಾರ್ರಿ ಅವ್ರ ಅಗಳೇ.
ಆಗಲೇ ಕುಡ್ದೀನಿ. ಇಲ್ಲ ಕುಡಿ ಕುಡಿ, ಚಾ ಇವ್ರು ಆಗಲೇ ಇಲ್ಲ ಇಲ್ಲ ಚಾ ಇವ್ರು ಆಗಲೇ ಕುಡಿ, ಇಲ್ಲ ಕುಡಿ.
ಒಂದು ಸ್ವಲ್ಪ ಹಿಡಿಯು ಭಾಳ ಕದ್ದು.
ನಾಷ್ಟಾ ಏನು ಮಾಡ್ಲೇನ್ರಿ?
ನಾಷ್ಟ ಏನು ಬೇಡ ಈಗ, ಊಟದ ಟೈಮ್ ಆಗ್ಯದ.
ಹಾಂ ರೀ. ಅಂದ್ರೆ ನಾ ಅಡ್ಗೆನೇ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗತ್ರಿ.
ಅಂದ್ರೆ ಇನ್ನೂ ಅಡುಗೆನೇ ಮಾಡಿಲ್ಲ, ಊಟದ ಟೈಮ್ ಆಗ್ಯದ.
ಏನೂ ಇಲ್ರಿ. ಈಗೇನು ಹೊಲಕ್ಕೆ ಹೊಂಟ್ರಿ ನೀವು?
ಹೋಗಿ ಬರ್ತೀನಿ, ಪಟ್ಟಣ ಮಾಡು. ಹ್ಞೂ
ಇಲ್ರಿ, ಮಾಡ್ತೀನಿ ರೀ. ನೀವು ಕುಡಿ, ಚಾ ಕುಡ್ರಿ. ಆಯ್ತು ರೀ.
ಈಗ
ಸರಿ.
ಆಯ್ತಪ್ಪ, ನಾವು ಜರ ಹೊಲ್ದಾಗ ಹೋಗಿ ಬರ್ತೀನಿ.
ಹೋಯ್ ಬಾ ಹೋಯ್ ಬಾ.
ಹಾಂ ಹ್ಞೂ ಮಳೆ ಒಂದು ಭಾಳ ಆಗ್ಯದ. ನಮ್ಮ ಅಪ್ಪರ ಎಣ್ಣೆ ಹೊಡಿಯತ್ತಾನ. ಏನು ಎಣ್ಣೆ ಹುಳ ಸಾಯ್ತಾವೋ ಏನು ಮಾಡ್ತಾವೋ. ನೀರು ಅವನವ್ನು ಹುಳ ಭಾಳ ಆಗ್ಯಾವು. ಎಣ್ಣೀರು ಹೊಡಿಬೇಕಂದ್ರೆ ಅವನವ್ನು ಮಳೆ ಒಂದು ಮ್ಯಾಗ ಕಾಡಕತ್ತದ. ಬಿಟ್ಟು ಒಂದು ತಿಪ್ಪಲ, ಹೊಡೆದ್ರು ಒಂದು ತಿಪ್ಪಲ.
ಹ್ಞೂ ಕೂತಿರಿ ಮಹಾರಾಜ ಅವ್ರು ಅಂದ್ರೆ. ಕೆಲಸ ಯಾರು ಮಾಡ್ಬೇಕ್ರಿ ಅಂದ್ರೆ?
ಏನು ಮಾಡಲೆವು?
ಹೊರಗೆ ಬಾಂಡೆ ಬಿದ್ದಾವ, ಒಗ್ಯಾಣ ಬಿದ್ದಾವ, ಎಷ್ಟು ಚಂದ ಕೂತಿರಿ.
ಹಿಂಗೆ ನನಗೆ ಗೊತ್ತಿದ್ದಿಲ್ಲ.
ನಿನಗೆ ಗೊತ್ತಿರಲ್ಲ, ಉಣಾದು ಟೈಮ್ ಟೈಮ್ ಚಾ ಕುಡಿಯೋದು ಇದು ಮಾತ್ರ ಗೊತ್ತಿರ್ತದ ನಿನಗೆ. ಅದೇ ಹೆಂಗೆ ಗೊತ್ತಿರ್ತದ?
ಹೋದೆ ಬೈ ಒಗ್ಗರಣೆ ಮಾಡಲೆ, ಬಾಂಡೆ ಮಾಡಲೆ.
ಎಲ್ಲನೂ ಮಾಡು,
ಮಾಡ್ತೇನೆ ಅವ್ವ, ಮಾಡ್ತೇನೆ.
ಮಾಡ ಹೋಗು, ನಿಂದಿರ್ತಾ ನೋಡು ಮತ್ತ.
ಆಯ್ತು ಅವ್ವ, ಮಾಡ್ತೀನಿ.
ಏ ಮುತೋಡ್ಯ, ಇವು ಯಾರು ತೊಗೊಂಡು ಹೋಗ್ಬೇಕು? ಮತ್ತೆ ನಾ ತಂದು ಕೊಡ್ಬೇಕನ್ ಹಿಡಿ,
ನನಗೇನು ಗೊತ್ತವ್ವ, ಅಲ್ಲೇ ಅವತ್ತು ಮಾಡಿದ್ದೆ.
ತೊಗೊಂಡು ಹೋಗು.
ಹೋಗ್ತೇನೆ, ಆಯ್ತು. ಶಿವ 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 ಬಸವಣ್ಣಪ್ಪ, ಏನು ಬತ್ತಪ್ಪ ಯಪ್ಪ ಇದು. ನನ್ನ ಕುಟುಂಬ ತೀರ್ಕೊಂಡಿದ ಮೇಲೆ ನನ್ನ ದೊಡ್ಡ ಗೋಳಾಗ್ಯದಪ್ಪ. ಸೊಸೆರ ಅದ್ಭುತ ಸೊಸೆ ಅದಾಳ. ಇನ್ನು ಸೊಸಿ ಬಗ್ಗೆ ಮಗನ ಮುಂದೆ ಹೇಳಿದ್ರೆ ಮಗ ಒಂದು ತಪ್ಪು ತಿಳ್ಕೊತಾನ. ಅಪ್ಪನ ನೋಡಿ ಅವ ಹೆಂಡತಿ ಕೂಡ ಜಗಳ ಮಾಡವ. ಮಗನ ನೋಡ್ಲ್ಯೋ ಸೊಸಿ ನೋಡ್ಲ್ಯೋ, ಇನ್ನು ಮಗನ ಮುಂದೆ ಹೇಳಿದ್ರೆ ಎಲ್ಲ ಸಂಸಾರ ಎಕ್ಕಟ್ಕೊಂಡು ಹೋಕವ. ಮಗನ ಬಾಳೆನೇ ಕೆಟ್ಟೋಕ್ಕದ. ಏನು ಮಾಡ್ಬೇಕು ಅನ್ನಂಗಾಗ್ಯದ ನನಗೆ. ಮತ್ತಪ್ಪ ನಾನು ಹಣೆ ಬಾರ ಸರಿ ಇಲ್ಲ. ಪಾಲಿ ಬಂದು ಪ್ರಯಾಣ ಕಾಲಿಟ್ಟರು ಒಡೆಯಂಗಿಲ್ಲತ್ತ, ಹಾಗಾಗಿ ನನ್ನ ಹಣೆ ಬಾರ ಇರಲಿ ಇರಲಿ ನೋಡು. ಈಗ ನನ್ನ ಮಗನ ಮೋತಿಯರು ನೋಡಿ ನಾ ಎಲ್ಲ ಸಹಿಸ್ಕೋಬೇಕು, ಮಾಡ್ಬೇಕು, ಬಿಡ್ಲಾರ ಕರ್ಮ. ಇಟ್ಟು ಸ್ವಚ್ಛ ತೊಳೆದಕ್ಕೂ ಏನು ಸ್ವಚ್ಛ ಆಗ್ಯಾವ ಅಂತಾಳೋ ಏನು, ಅದಕ್ಕೂ ಒಂದು ಏನು ಹೆಸರು ಇಡ್ತಾಳೋ ಸೊಸೆ. ಅದು ಹೆಚ್ಚಿನ ಸೊಸೆ ಗಂಟು ಬಿದ್ದಾಳೆ ನನಗೆ.
ಏನೋ ಗುನು ಗುನು ಅನ್ನಂಗೆ ಕೇಳಿಸ್ಲಾತಿತ್ತು.
ಏನೂ ಇಲ್ಲವ್ವ, ಬಾಂಡೆ ತೊಳ್ಕೊಂಡೆ ಕೊಡ್ಬೇಕತ್ತ ಹೇಳ್ಕ್ಯಾರ ಎದ್ದು ಬಂದೆ ಅವ್ವ.
ಹ್ಞೂ ಹ್ಞೂ ಸ್ವಚ್ಛ ತೊಳ್ದಿದ್ದಿಲ್ಲ,
ನೋಡವ್ವ, ಸ್ವಚ್ಛನೇ ತೊಳ್ದನಿ.
ಹೋಗ್ಯಾಣ ತಂದು ಕೊಡ್ತೀನಿ ಹೋಗಿ.
ಎಂಥ ಕರ್ಮ ಇರ್ಬೇಕಪ್ಪ.
ಹಿಡ್ ತಗೋ,
ಸಾವಕಾಶ ಕೊಡವ್ವ, ಎಷ್ಟು ಎತ್ತಿಗೆರಿ ನಾನು ಮಾಡಕ್ಕೆ ಒಲ್ಲೆ ಅಂದಿನಿ.
ತೊಗೊಂಡು ಹೋಗು.
ಮಾಡೋದು ಒಂದು ತಿಪ್ಪಲ, ಮಾಡ್ಲಿಕ್ಕೆ ಒಂದು ತಿಪ್ಪಲ, ಏನು ಸೊಸೆ ಗಂಟು ಬಿದ್ದಳಪ್ಪ. ತೊ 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 ಸಹಿಸ್ಕೊಂಡೆ ಸಾಕಾಗ್ಯದ ನನಗೆ.
ಬಂದ್ರಿ ಬರ್ರಿ.
ಯಾನ್ ಸಿದ್ದಪ್ಪ, ಯಾನ್ ಪರಿಸ್ಥಿತಿಯಪ್ಪ ನಿಮ್ಮದು? ಇಂಥ ಸೊಸಿ ಮನ್ಯಾಗ ಸರಿಯಾಗಿ ಒಂದು ಗಂಟು ಬಿದ್ದಿಲ್ಲ ಬರೋಬರ.
ಮತ್ತು ಏನು ಮಾಡೋದು ರೀ?
ಮತ್ತೆ ಏನು ಮಾಡ್ತೀರಿ ನೋಡ್ರಪ್ಪ ಈಗ.
ಆ ಬಂದಂಗೆ ಹೋಗ್ಬೇಕಲ್ಲಪ್ಪ ಯಪ್ಪ.
ಹಾಂ ಹಾಂ ಇಂಥ ಕೆಲ್ಸಕ್ಕೆ ಹಚ್ಚ ನಿಮ್ಮ ಮಗನ ಮುಂದೆ ಹೇಳಿ.
ಮಗನ ಮುಂದೆ ಹೇಳಿದ್ರೆ ಎಲ್ಲ ಸಂಸಾರ ಮುರಿದೋಕ್ಕವ ಅಂತ ಸುಮ್ಮ ಮುಗುಳಿ ಬಾಯಿ ಮುಚ್ಕೊಂಡು ಹೊಂಟೀನಿ. ಮತ್ತು ಏನು ಮಾಡ್ಲಪ್ಪ ಯಪ್ಪ, ಅದಕ್ಕೆ ಸುಮ್ಮ ಹೊಂಟೀನಿ ನೋಡು.
ಹಾಂ.
ಆಕಿ ತಂದು ಹಾಗೆ ನಡ್ಸೇ ಬಿಟ್ಟಾಳ, ಮಗನ ಮುಂದೆ ಹೇಳಾರ್ಕ ತನ್ನ ಆಟ ತಾನು ನಡ್ಸೇ ಬಿಟ್ಟಾಳ. ಮತ್ತು ನಾನು ಹೇಳ್ದಂಗೆ ಕೇಳ್ಕೊತ ಹೊಂಟೀನಿ. ಮತ್ತು ಮಾಡಿ ಹಾಕೋರು ಯಾರು ದಿಕ್ಕದ, ನಾನು ಹೇಳ್ತಾರೆ ತೀರ್ಕೊಂಡು ಹೋಯ್ತು, ಏನು ಮಾಡಲಿ? ಅದೇ ಒಣಗಲಕ್ಕ ಬಿಡೋಲಕ್ಕ ಹಾಕೋದು ಹಾಕಿನಿ.
ಬಂದ್ ಕೂತಿದಿ ಹೇಳಕರೆ ಬರ್ಲ, ಬಂದ್ ಕೂತಿನ ಅಂತ ಹೇಳಿ.
ಇಲ್ಲ, ಈ ಕುತ್ತೆ ಹೇಳ್ಬೇಕನ್ಕ ನೀನೇ ಬಂದು
ಹೇಳ ಕಸ ಹೊಡಿ ಹೇಳು.
ಕಸ ಹೊಡಿಲಿ.
ನಡಿ. ಈಗ ಬರ್ತಾನೆ ನಿನ್ ಮಗ, ಬರಟ್ಲೇನೆ ಎಲ್ಲ ಕೆಲಸ ಮುಗಿಸ್ ಪಟ ಪಟ. ಕುಂದ್ರ ನೀರ್ ತರ್ಲ್ರಿ.
ನೀರು ತೊಂಬ ನೀರು. ಯಪ್ಪ ಹೊಲಕ್ಕೆ ಹೋಗಿದ್ದೆ, ತೊಗರಿಯಾಗ ಹುಳನೂ ಭಾಳ ಆಗ್ಯಾವ.
ಹ್ಞೂ ಹೌದಾ?
ಹ್ಞೂ ಎಣ್ಣೆ ಹೊಡಿಬೇಕತ್ತೀನಿ, ಮತ್ತು ಮಳಿನೂ ಹಾಗೆ ಚಲೋ ಅದ, ಮಾಡೂ ಭಾಳ ಆಗ್ಯದ.
ಹ್ಞೂ
ಮತ್ತು ಹೆಂಗೆ ಮಾಡಲಿ, ಇವತ್ತು ಹೊಡಿಲೆ ನಾಳೆಗೆ ಹೊಡಿಲೆ?
ಒಂದು ಜರ ಬರೋ ನೋಡ್ಕೊಂಡು ಹೊಡ್ಯಾಕತ್ತಿಲ್ಲ.
ಬರುವಂದ್ರು ಮ್ಯಾಗನು ಮಳಿ ಹಂಗೆ ಚಲೋ ಅದ, ಹುಳನೂ ಭಾಳ ಅದಾವ.
ಹೌದಾ?
ಹ್ಞೂ
ಅದೇ ಮತ್ತು ಎಣ್ಣೆ ಹೊಡ್ಕೊಳ್ಳೆ ಮ್ಯಾಗ ಮಳಿ ಆಯ್ತಂತ ತೊಳ್ಕೊಂಡು ಹೋಕ್ಕದ, ಒಂದು ಜರ ಬರೋ ನೋಡ್ಕೊಂಡು ಹೊಡ್ಯಾಕತ್ತಿ.
ಏನಪ್ಪ
ಮಾಡಿ ತೀರಾ ಆತವ್ರಪ್ಪ ಹುಳ. ಊಟ್ರಿ
ಊಟ ಹೋಗಿ ಹಚ್ಚಿನ ಆಯ್ತು, ನಾನು ನನಗೂ ಹೊಸಾಗ್ಯದ. ಅಪ್ಪಗೆ ಕೊಟ್ಟಿನ
ಅವ್ರು ನಿಮ್ ಬಿಟ್ಟು ಉಣಲ್ಲ ಅಂದ್ರಿ, ನಾ ಊಟ ಮಾಡಂದೆ.
ಊಟ ಮಾಡ್ಬೇಕಿಲ್ಲ ಮಾರ, ನಾ ಯಾವಾಗಾರ ಹೆಚ್ಚು ಕಡಿಮೆ ಬರ್ತಿರ್ತೀನಿ ಮಾಡ್ತಿರ್ತೀನಿ, ಹಿಂಗೆ ಕೂತ್ರಿ ಏನದು?
ಅದಕ್ಕೆ ನಾವು
ಹಾಂ
ನಾ ಒಗ್ಯಾಣ ಭಾಂಡೆ ಒಗ್ಯ ತನಕ
ಆಯ್ತಪ್ಪ, ಮಾಡ್ತೇನೆ ಮಾಡ್ತೇನೆ.
ಅಲ್ಲ, ನಾನು ಹೊಲಕ್ಕೆ ಹೋಗಿರ್ತೇವೆ, ಒಮ್ಮೆ ಹೆಚ್ಚು ಕಡಿಮೆ ಆಕ್ಕದ. ಯಾರ ಕೂಡಿದ್ರ ತಾಸು ಗಟ್ಲೆ ಎರಡು ತಾಸು ಗಟ್ಲೆ ಆ ಕಡೆ ಹೊಕ್ಕಿನಿ, ಮತ್ತು ನಾ ಬರ್ತಾನೆ ಊಟ ಮಾಡಿಬಿಟ್ಟು ಕೂತ್ರೆ ನಿನ್ಗೆ ಹೆಂಗೆ ಅಂತ.
ಇಲ್ಲಪ್ಪ, ನಿನ್ನ ಮಗನೂ ಬರಲಿ ಅಂತ ನಾನೇ ಅಂದೆ.
ಅದು ಏನಾರು ಇರಲಿ, ಊಟಕ್ಕೆ ನಾ ಎಲ್ಲರೂ ಹೋಗಿದ್ರು ಊಟಕ್ಕೆ ಕೊಡು. ಹಾಂ ಅವ್ನು
ನಾವ್ ಒಗ್ಯಾಣ ಭಾಂಡೆ ಮಾಡ ತನಕ ಸುಮ್ಮ ಕೂತಾರ್ರಿ. ನಾವ್ ಊಟ ಅಂದ್ರ ಊಟ ಮಾಡ್ಲಿಲ್ಲ ಅಂದ್ರ ಹಚ್ಚಲ್ರಿ ನಾ ಊಟಕ್ಕೆ. ಬರ್ರಿ ಒಳಗೆ ಬರ್ರಿ, ಊಟ ಮಾಡತ್ರ ಬರ್ರಿ.
ನಡಿಯಪ್ಪ.
ಬಾಪ.
ಅಡಿಗೆ ಹಂಗಾಗಿತ್ರಿ?
ಅಡಿಗೆ ಒಂದು ಫಸ್ಟ್ ಕ್ಲಾಸ್ ಅಡಿಗೆ ಇತ್ತು, ಊಟನೂ ಚಲೋ ಆಯ್ತು.
ಹಾಂ
ನೀನು ಊಟ ಮಾಡು.
ಮಾಡ್ತೀನಿ ರೀ ನಾನು. ನಾಳೆಗೆ ರೀ ಹುಣ್ಣಿ ಅದಲ್ಲ,
ಹಾಂ, ಹುಣ್ಣಿಮೆ ಅದು ಏನು ಮಾಡ್ಬೇಕು ಹೇಳು?
ನಾಳೆಗೆ ಬಳೆ ಹಾಕ್ಬೇಕಲ್ರಿ.
ಆಯ್ತು, ಇವತ್ತು ಹೋಗ್ತಾರೆ. ಹ್ಞೂ, ಹೋಗಿ ಬರ್ಲೇನು ಹಂಗಾರ? ಹಾಂ, ನೀನು ಊಟ ಮಾಡು. ಹ್ಞೂ,
ಏನಂತ ಸರ್?
ಎಲ್ಲ ನೀ ಹೇಳಿದ್ರ ಸಂತಿ ಈಗ ಎಲ್ಲ ಸಂತಿ ತಂದು ನೋಡು. ಹ್ಞೂ, ನಾಳೆ ಹಬ್ಬದಂದು ಈಗ ಹೂವು. ಹಲೋ.
ಹಲೋ, ನಾ ಬಸ್ಸು ಮಾತಾಡತ್ತೀನಿ ರೀ.
ಹಾಂ, ನಮಸ್ಕಾರ ರೀ.
ಹಾಂ, ಇಲ್ಲಿ ಮೊನ್ನೆ ಭೇಟಿಯಾಗಿದ್ದೇವಲ್ಲ, ಅಲ್ಲಿ ನಿಂತಿದ್ದೆ, ಬರ್ತೀರೇನು?
ಏ ಬಂದೆ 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 ನಿಂದ್ರಿ,
ಜರ ಜಲ್ದಿ ಬಂದ್ರೆ ಚಲೋ ಆಗ್ತದೆ ನೋಡಿರಿ.
ಎರಡೇ ಮಿನಿಟ್ನ್ಯಾಗ ಬರ್ತೀನಿ ರೀ. ಆಯ್ತಾ,
ಹಾಂ, ಬರ್ರಿ ಬರ್ರಿ, ಜರ ಜಲ್ದಿ ಬರ್ರಿ.
ಬಂದೇನು ರೀ.
ಹಾಂ, ಆಯಿತು.
ಏ ಮುದುಡ, ನಿನ್ನ ಮಗ ನನಗೆ ಹೂ ತಂದು ಕೊಡೋದು ನಿನಗೆ ಸಹಿಸಲ್ಕಾಲಿಲ್ಲಲ್ಲ, ಅಟ್ಟ ಕಣ್ಣು ಕಣ್ಣು ಬಿಟ್ಟು ಬಿಟ್ಟು ನೋಡ್ಲಾಕತ್ತೀನಿ. ನಮ್ಮ ವಯಸ್ಸಿನಾಗ ನೀನು ಮಾಡಿಲ್ಲ ಇದು ಮುದುಕಿ ಕೂಡ.
ನಾ ಏನಂದಿನಿ ಅವ್ವ, ನಾ ಏನೂ ಚಲೋನು ಅಂದಿಲ್ಲ, ಸುಮಾರು ಅಂದಿಲ್ಲ, ಮತ್ತು ಸುಮ್ಮನೆ ಕೂತೀನಲ್ಲ ಅವ್ವ.
ಅಂದ್ರೆ ನಾನೇ ಸುಮಾರಲ್ಲ, ನೀ ನೋಡಿಲ್ಲ ಏನೂ ಮಾಡಿಲ್ಲ ನೀ, ನಾನೇ ಸುಮಾರ, ನಾನೇ ನಿನ್ನ ಕೆಟ್ಟ ಕೆಟ್ಟ ಅಲ್ಲಾಕತ್ತೀನಿ. ಅಂದ್ರೆ ನೀ ನೋಡಿಲ್ಲ ಏನೂ ಮಾಡಿಲ್ಲ ಅಂತೇಳಿ. ಮಳ್ಳಿ ಮಳ್ಳಿ ಮನ್ಸು ಕಾಲು ಏಸಂದ್ರೆ ಮೂರು ಮತ್ತೊಂದು ಹೊತ್ತು ನಿನ್ನ ನಿನ್ನ ನೋಡಿ ಅಂದಿರ್ಬೇಕು ಮಗನ ಮುಂದೆ ಒಟ್ಟು ಖರಿ ಆತನತಿ.
ಆಯ್ತು ಅವ್ವ, ಕೊಡಾಲಿ ಇಲ್ಲೇ ನೋಡಿ ಇದ್ದೆ ನೋಡಿದೆ, ಆ ಭಗವಂತ ಕಣ್ಣರೇ ಹಾಕೊಟ್ಟಿದ್ನಾಕ ಇವೆಲ್ಲ ನೋಡಾಕ ಮಾಡಾಕ.
ಹ್ಮ್ ನಾಟಕ ನಾನು ನಾಟಕ ಕೆಟ್ಟ ಮಾಡ್ತಾನೆ, ಎಂತೆಂತಾಗ ಬರ್ತಾನೆ, ನಿನಗ್ಯಾಕೆ ಬರ್ಬಾರ್ದು, ನೆನ್ಪಿಡೋಕೆ ಬರ್ಲಿ.